ನಾ ಶಿಕ್ಷಿ ಬಗ್ಗೆ ನೋಡೋ.
ಅಲ್ಲಿ ಪೂಜೆ
ಹೇಳ್ರಿ, ನಾ ಹೊಂಟ ಕೆಲಸ ಐತ್ರಿ.
ಓಂ ಶ್ರೀ ಮೇಸ್ತು ಕೇರಾತು ಗೆಲಗೆಲಮಂತೋ ಶ್ರೇ ಮೀ ಗಿಲ್ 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 ಚುರುಮಂತ್ರಗೆ ಓಂ ಶ್ರೀ ಗುರುಮಿಸ್ತ್ರ ಕೆ ಮಾಸ್ತ್ರು ಕೆ ನಂಗೆ
ಬಸ್.
ಇಲ್ರಿ, ನಾ ನೋಡ್ಕೊಂಡ್ ಬರ್ತೀನಿ.
ಪಡೋಣ ಹೋಗ್ರಿ.
ಬಾಬಾರ್ ಪೂಜೆ ಮುಗಿ.
ಇನ್ನ ಇಲ್ಲ.
ಅಲ್ಲಿ ಒಬ್ರು ಬಂದಾರು, ಅದ್ರ ಸಂಬಂಧ.
ಒಂದ್ 10 ಮಿನಿಟ್ ಏನ ಎಬಿಸ್ಕಾತ್ ಪೂಜೆ ಮುಗಿಯಂತ್ಲಿ. ಬಾಬಾರ, ಸೆಕ್ಸಿ ಬಾಬಾರ, ಸೆಕ್ಸಿ ಬಾಬಾರ, ಓ ಸೆಕ್ಸಿ ಬಾಬಾರ ಹೇಳ್ರಿ, ಪೂಜೆ ಮುಗಿತಾರಲ್ಲ?
ಪೂಜೆ ಮುಗೀತಿ. ಎದಕ್ಕೆ ಈ ಪೂಜೆ ಏನ್ ಮಾಡತ್ತಿ?
ಅಲ್ಲಿ ಒಬ್ರು ಬಂದಾರದ್ರಿ, ಮತ್ತ ಕರ್ಸನ್ರು ಒಂದ್ ಲೇಟ್ ಮಾಡಿ ಕರ್ಸಿರು.
ಏ ಕರ್ಸ್ ಕರ್ಸ್.
ಕರ್ಸನ್ರಿ. ಹಾ ರೀ.
ಏನಾತ?
ಅಲ್ಲಿ 10 ಮಿನಿಟ್ ಗಪ್ಪು, ಪೂಜೆ ನಡ್ಯಾತೈತಿ ಒಳಗ, ಆಮೇಲೆ ಬರೇಕೆ. 10 ಮಿನಿಟ್ ಗಪ್ಪು, ಆಮೇಲೆ ಕರ್ಯಾಕ್ ಬರ್ತಾರ ಬರೇಕೆ.
ಓಯ್ ಬಾಬಾರ್ ಕರೆಯತಾರ ಬಾ.
ಹಾ ಕುಂದ್ರಿ ಇಲ್ಲಿ. ಏನ್ಪಾ ಸಮಸ್ಯೆ?
ಏನಿಲ್ರಿ ಸಕ್ಸಿ ಬಾಬಾರ, ಅಂತ ನನ್ನ ಸಮಸ್ಯೆ ಭಾಳ ಇಲ್ರಿ ಅಂತ ನನ್ನ ಲವರ್ ಬಿಟ್ಟು ಹೋಗ್ಯಾಳ್ರಿ. ಮತ್ತು ಫೋನ್ ಮಾಡ್ರಿ ಫೋನ್ ಎತ್ತವಲ್ರಿ. ಮೆಸೇಜ್ ಮಾಡಿ ಮೆಸೇಜ್ ಮಾಡ್ರಿ. ಹೆಂಗಾರ ಹೊಂಟ ಯಾವ ವ್ಯವಸ್ಥೆ ಮಾಡ್ರಿ, ಎಲ್ಲ ದಾರಾರ ಮಾಡಿಕೊಡ್ರಿ, ಲಿಂಬಿಕಾರ ಮಾಡಿಕೊಡ್ರಿ. ಹೆಂಗಾರ ಮಾಡೋದು ನೋಡ್ರಿ. ನಿಮ್ಗೆ ನಿಮ್ಮ ಮೇಲೆ ಬಿಟ್ಟಿದ್ದು ಏನು ಕೊಡುದು ನಾ ಕೊಡ್ತೀನಿ ಅದ್ರಾಗಿ.
ಮಾಡ್ತದ ಪೂಜೆ ಮಾಡ್ತೀನಿ ಅಂದ, ಪೂಜೆ ಮಾಡಿ ಲಿಂಬಿಗ ಕೊಡ್ತೀನಿ. ಒಟ್ಟ ಪೂಜೆ ಕೂತ್ ಬಿಡಿ ಇಲ್ಲೇ ನೀನು.
ಮಾಡ್ರಲ್ಲ. ಹಾಂ.
ನಿಂದ ಹುಡುಗಿ ಹೆಸರೇನ್ ಹೇಳ ನಮಗಟ್ಟ. ತಿನ್ನೋದಿ ಪೂಜೆ ಮಾಡ್ತೀವಿ, 2 ಜನ ಕೊಡ್ರಿ. ನಿಂಬೆಕಾಯ ತಮ್ಮ, ಅದ ಲಿಂಬಿಕಾಯಿ ಚಲಿಮಿ ಹೊಡ್ಯಾಗ ಇಟ್ಕೊಂಡ್ ಮಕ್ಕೋ. ಒಂದ 2 ವರ್ಷ ಫೋನ್ ಹಚ್ತಾಳ. ಫೋನ್ ಹಚ್ಚ ನಿಮ್ದ ಸಟ್ ಆದೈತಿ. ಸಟ್ ಆದ್ಲು ಇದ ಉಂಗುರ ತಗೋ, ಅಕ್ಕಿ ಕೂಡ ಹಾಕ್ ಬಿಡ್ತಾ, ಹಾಕಿ ಕೊಟ್ ಬಿಡ್ಕಿ, ಸಟ್ ಆಗ್ಬಿಡ್ತಾಳ, ನಿಮ್ ಮದ್ವಿನ ಆದೈತಿ.
ಹ್ಞೂ ರೀ ಬಾಬಾರ, ಇದನ್ನ ದೋತ್ ನಾ ಹುಡುಗಿನ ಕಾಯಿ ಕೊಡ್ತೀನಿ ರೀ, ಚಲೋ ತ ನೋಡ್ತೀನಿ. ನಿಮ್ಮ ಫೋನ್ಪೇ ನಂಬರ್ ಫೋನ್ಪೇ ಮಾಡ್ಬಿಡ್ತೀನಿ ರೀ.
ತಮ್ಮ ಫೋನ್ ಪೇ ನಂಬರ್ ಕೊಡಂಗ. ಫೋನ್ ಪೇ ನಂಬರ್ ಇಂಕ ಹುಡುಗ ಭೇಟಿ ಆದ್ಲ, ಅವ್ನ ಕಡೆ ಇಸ್ಕೊಂಡ ಮಾಡಿಬಿಡ. ಹಾ ಹಾ ನಡ್ದು ಬಿಡು.
ಏನ್ಪಾ ಚಾಯ್ಸ್ ಇಡೋದು ಬಂದಿರ್ಕಿಲ್ಲ, ಆರಾಮಿದೇನ?
ಆರಾಮಾಗ ಹಾಡ ಉಡಿ ಬಾವಾಗ ದೇವ್ ಬಡದೈತಿ.
ಹುಡಿ ಬಾವ ದೇವ್ ಬಡದೈತಿ?
ಹಾ,
ಏನ್ ಹೇಳತ್ತೀವೋ ನೀ? ನಮ್ ಕುಚ್ಚಿಗೂ ದೇವ್ ಬಡದೈತಿ.
ಕರೆಗೂ ಬಾ, ನೋಡಿಕೆ ಬಾ.
ಸುಳ್ಳು ಹೇಳ್ಬೇಡ ಮತ್ತೆ.
ಕರೆಗೂ ಬಡ್ದೈತಿ ಒಪ್ಪ.
ನಡಿ, ಈಕಿನ ಆಚಿ ಬಿಡುನು. ಯಾ ದೇವ್ ನೋಡುನು. ಏ ಏ ಬಿಡಾತಿ?
ನಿಮ್ ಜೊತೆ ಬರತೇನ್ರಿ ನಾನು ರೀ.
ಏ ನಮ್ದು ಬೇಡ, ಅಲ್ಲಿ ಪೂಜೆ ನೋಡಿ ಕುಡ್ರೆ ಸುಮ್ಮ.
ಅಲ್ಲೇ ಕುಂದ್ರಿ.
ಕುಡ್ರ ಹೋಗಿ. ನಡಿ, ಬಿಗಿ ಬಿಡಿ ಸುಮ್ಮನೆ. ನಡಿ.
ಬಾಬಾ ಒಟ್ಟ ಇಂಗ್ಲೀಷ್ ಬಾತ್ ಕರ್ರ ಬಿಡಂಗಿಲ್ಲ.
ಏ ಬಾ. ಇಲ್ಲೇ ಐತೆ?
ಅಲ್ಲಿ.
ಅಲ್ಲೇ ಐತೇನು? ಬಾ.
Je sais que tu mens, dites-moi ce qui est éternel. Moi je suis belle, je vais.